ಗ್ರಾಮ ಪಂಚಾಯಿತಿ ಗಮನಕ್ಕೆ ಬಾರದೆ ಗುಂಡಿಗಳು ಅಗೆದಿದ್ದು ಯಾರು? ಜಾಬ್ ಕಾರ್ಡ್ ಇಲ್ಲದೆ ಇರುವ ವ್ಯಕ್ತಿಗಳಿಂದ ಕೆಲಸ ಮಾಡಿಸಿರುವ ಆರೋಪ. ನರೇಗಾ ಕಾಮಗಾರಿಯ ಬೋರ್ಡನ್ನು ಮೂಲೆಗೆ ಬೀಸಾಡಿದ್ದು ಯಾರು? ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಕಚೇರಿ ಪಕ್ಕದಲ್ಲಿ ಭಾರತ್ ನಿರ್ಮಾಣ ರಾಜೀವ್ ಗಾಂಧಿ ಸೇವಾ ಕೇಂದ್ರ ನಿರ್ಮಾಣ ಮಾಡಲು ಮೂವತ್ತೈದು ಪಾಯಿಂಟ್ ಸೊನ್ನೆ ಐದು ಲಕ್ಷ ವೆಚ್ಚದಲ್ಲಿ ಇತ್ತೀಚೆಗೆ ಗುದ್ದಲಿ ಪೂಜೆ ಕಾರ್ಯಕ್ರಮ ನೆರವೇರಿಸಿದ್ದು, ಜಾಬ್ ಕಾರ್ಡ್ ಇಲ್ಲದೇ ಇರುವ ವ್ಯಕ್ತಿಗಳಿಂದ ಗುಂಡಿಗಳು ಅಗೆಸಿದ್ದಾರೆ ಎಂದು ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಹಾಗೂ ಹಾಲಿ ಸದಸ್ಯರಾದ ಹಾಜಿ ಅನ್ಸರ್ ಖಾನ್ ಎಂಬುವರು ಆರೋಪಿಸಿದ್ದಾರೆ. ಗ್ರಾಮೀಣ ಭಾಗದ ಜನರಿಗೆ ಉದ್ಯೋಗ ಖಾತ್ರಿ ನೀಡುವ ಉದ್ದೇಶದಿಂದ ಕೇಂದ್ರ ಸರ್ಕಾರ ಮಹಾತ್ಮ ಗಾಂಧಿ ಗ್ರಾಮೀಣ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಜಾರಿಗೊಳಿಸಿದೆ. ಆದರೆ ಯೋಜನೆ ಹಣ ಮಾತ್ರ ಪರರ ಪಾಲಾಗುತ್ತಿರುವುದು ಕಂಡು ಬಂದಿದೆ. ನರೇಗಾ ಯೋಜನೆಯಡಿಯಲ್ಲಿ ಗ್ರಾಮ ಪಂಚಾಯಿತಿಗಳಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲು ಅವಕಾಶವಿದೆ. ಅನ್ಸರ್ ಖಾನ್ ರವರು ಈ ಕುರಿತು ಮಾಧ್ಯಮದವರೊಂದಿಗೆ ಮಾತನಾಡಿ, ಪಾಯ ನಿರ್ಮಾಣ ಮಾಡಲು ಗುಂಡಿಗಳು ಅಗೆದಿರುವುದು ಯಾರು ಎಂದು ಸ್ಥಳೀಯ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಪ್ರಶ್ನಿಸಿದ್ದಾರೆ. ಇದರ ಬಗ್ಗೆ ನನಗೆ ಮಾಹಿತಿ ಇಲ್ಲವೆಂದು ಉಡಾಫೆ ಉತ್ತರ ನೀಡುತ್ತಾರೆ. ಇದರ ಬಗ್ಗೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ ಮಾಹಿತಿ ಇಲ್ಲದೆ ಇರುವ ಸಂದರ್ಭದಲ್ಲಿ ಗುಂಡಿಗಳು ಅಗೆದಿರುವವರ ವಿರುದ್ಧ ಶಿಸ್ತು ಕ್ರಮ ಜರುಗಿಸಬೇಕಾಗಿದೆ, ಇಲ್ಲದಿದ್ದರೆ ಕಾನೂನು ಹೋರಾಟ ಮಾಡ್ತೇನೆ ಎಂದು ಎಚ್ಚರಿಕೆ ನೀಡಿದರು. ಮುರುಗಮಲ್ಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಲವೆಡೆ ನರೇಗಾ ಕಾಮಗಾರಿಗಳಲ್ಲಿ ಅಕ್ರಮಗಳಾಗಿವೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಪರಿಶೀಲನೆ ನಡೆಸಿ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿದರು. ಈ ಕುರಿತು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ಸುರೇಶ್ ಅವರಿಗೆ ಮಾಧ್ಯಮದವರು ಪ್ರಶ್ನಿಸಿದಾಗ, ರಜಾ ದಿನಗಳಲ್ಲಿ ನನ್ನ ಗಮನಕ್ಕೆ ತರದೆ ಗುಂಡಿಗಳು ಮಾಡಿದ್ದಾರೆ, ಈ ಕುರಿತು ಪರಿಶೀಲನೆ ನಡೆಸಿ ಕ್ರಮ ಜರುಗಿಸುತ್ತೇನೆ ಎಂದು ಹೇಳಿದರು.
ನಾನು ಬಂದು ಪಿ ಡಿ ಅವ್ರನ್ನ ಕೇಳಿದೆ, ಏನು ಸರ್ ಇಲ್ಲಿ ರಾಜೀವ್ ಗಾಂಧಿ ಸೇವಾ ಕೇಂದ್ರಕ್ಕೆ ಕಾಮಗಾರಿಕೆ ಶುರು ಆಗಿದೆ, ಇದರ ಡಿಮ್ಯಾಂಡ್ ಕೊಟ್ಟಿದ್ದೀರಾ ಅಂದರೆ ಇಲ್ಲ ಡಿಮ್ಯಾಂಡ್ ಕೊಟ್ಟಿಲ್ಲ ಅಂತ ಹೇಳಿದ್ರು. ಈ ಜಾಬ್ ಕಾರ್ಡು ಏನು ಕೊಟ್ಟಿದ್ದೀರಾ ಅಂದರೆ ಸರ್ ಡಿಮ್ಯಾಂಡೇ ಕೊಟ್ಟಿಲ್ಲ, ಜಾಬ್ ಕಾರ್ಡ್ ಎಲ್ಲಿ ಕೊಟ್ಟಿರ್ತೀನಿ, ಈ ಕೆಲಸ ಯಾರು ಸರ್ ನೀವೇ ಮಾಡಿಸ್ತಾ ಇರೋದಂದರೆ ನಾನೆಲ್ಲ ಸರ್ ಅಂತ ಹೇಳಿ ನಾನೆಲ್ಲ ಅಂತ ಹೇಳಿದ್ರು. ಹಾಗಾದರೆ ಕೆಲಸ ಯಾರು ಮಾಡ್ತಾ ಇದ್ದೀರಾ ಸರ್, ಅವ್ರ ಮೇಲೆ ಏನು ನೀವು ಕಾನೂನು ಕ್ರಮ ಜರುಗಿಸಿ ಜರುಗಿಸಿದ್ದೀರಾ ಅಂತ ಹೇಳಿದ್ರೆ ನಾನು ಅದರ ಬಗ್ಗೆ ವಿಚಾರಣೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಬೆಳಗ್ಗೆ ತಾನೇ ಇಲ್ಲಿ ಬೋರ್ಡ್ ಹಾಕಿದರು, ಆ ಬೋರ್ಡ್ ತೆಗೆದು ಎತ್ಕೊಂಡೋಗಿ ಹಿಂದೆ ಹಾಕಿದ್ದಾರೆ. ಈ ಹಿಂದೆ ನಮ್ಮ ಮತ ಬಾಂಧವರು ನನ್ನ ಹತ್ರ ಬಂದು ಹಣ ನಮ್ಮ ಬ್ಯಾಂಕಿಗೆ ಹಣ ನಿಮ್ಮ ಅಕೌಂಟ್ಗೆ ಹಣ ಬಂದಿದೆ, ನಮ್ಮದು ಎತ್ಕೊಡಿ ಎತ್ಕೊಡಿ ಅಂತ ಹೇಳ್ತಾ ಇದ್ದಾರೆ ಅಂತ ನನ್ನ ಹತ್ರ ಕೇಳಕ್ಕೆ ಬಂದಿದ್ದರು. ಆವಾಗ ಯಾ ಹಣ ಏನಮ್ಮ ಅಂತ ನೀವು ಕೇಳಿದ್ದೀರ ಕೇಳಿದ್ರ ಅಂತ ಹೇಳಿದ್ರೆ ನಾವು ನರೇಗಾಯಲ್ಲಿ ನಿಮ್ಮ ಜಾಬ್ ಕಾರ್ಡ್ಗೆ ಹಾಕಿದ್ದೀವಿ ಅಂತ ಹೇಳಿದ್ರು. ಜಾಬ್ ಕಾರ್ಡ್ಗೆ ಹಾಕಿದ್ದೀವಿ ಅಂದರೆ ನಾವು ಯಾಕನ ಎತ್ಕೊಡ್ಬೇಕು ಅಂದರೆ ನೀವು ಕೂಲಿಗೆ ಬಂದಿರ್ತೀರ ಅಂತ ನಾವು ಹಾಕ್ಕೊಂಡಿರ್ತೀವಿ, ಈ ಥರ ನೀವು ಎತ್ಕೊಡಿ ಅಂತ ಹೇಳಿದ್ದಾರೆ ಹೇಳಿದರು. ಅದಕ್ಕೋಸ್ಕರ ನಾನು ಈ ಹಿಂದೆನೂ ಮೂರು ವರ್ಷದ ಮೂರು ವರ್ಷದಿಂದ ಆಗಿರುವ ಕೂಲಿ ಕೊಟ್ಟಿರೋ ಕೂಲಿಗಳ ವಿವರ ಕೊಡಿ ಅಂತ ಹೇಳಿಬಿಟ್ಟು ಮಾಹಿತಿ ಹಕ್ಕಲ್ಲಿ ಕೇಳಿದ್ದೀನಿ. ಇದೆಲ್ಲ ಫಾಡಾಗಿ ನಡೀತಾ ಇದೆ. ಇದೆಲ್ಲ ಕಾಂಟ್ರಾಕ್ಟ್ಗಳಿಗೆ ಕಮಿಷನ್ಗಳು ಕೊಟ್ಕೊಂಡು ಈ ಕೆಲಸಗಳು ನಡೀತಾ ಇದೆ. ಇದನ್ನು ಆದ ಬೇಗನೆ ಇದನ್ನು ಪರಿಶೀಲನೆ ಆಗಿ ಪರಿಶೀಲನೆ ಮಾಡಿ ಇದನ್ನು ತಡೆಗಟ್ಟಬೇಕಂತ ನಾನು ಕೇಳ್ಕೊಳ್ತೀನಿ. ಇದ್ರ ಪ್ರಕಾರ ಇವಾಗ ನಾನು ಮಾಹಿತಿಯಲ್ಲಿ ಕೇಳಿದ್ದೀನಿ, ನನಗೆ ಗೊತ್ತಿಲ್ಲ ಅಂತಲೂ ಹೇಳಿದ್ದಾರೆ ಬೇರೆ ವಿಚಾರಕ್ಕೆ. ಇನ್ನೊಂದು ನಾನು ಹೋಮ್ ಗೂಡ್ಸ್ಗೆ ಎತ್ಕೊಂಡೋಗಿ ಇದ್ರ ಬಗ್ಗೆ ಮಾಹಿತಿ ಇದು ಮಾಡ್ತೀನಿ. ಇ ಒ ಸಾವಿರಿಗೂ ಹೇಳಿದ್ದೀನಿ ನಾನು, ಈ ಥರ ಮುರುಗಮಲಲ್ಲಿ ನಡೀತಾ ಇದೆ ಅಂತೇಳಿ. ಇವಾಗೂ ನಾವು ಮೆಂಬರ್ಸು ಮೆಂಬ ಸೈನ್ ಹಾಕಿ ಕೊಟ್ಟಿದ್ದೀವಿ, ಈ ಥರ ಎಲ್ಲ ನಡೀತಾ ಇದೆ ಸರ್, ಇಲ್ಲಿ ಬಂದು ಪರಿಶೀಲನೆ ಮಾಡಿ ಅಂತ ಹೇಳಿದ್ದೀವಿ. ನಾವು ಏನು ರೀತಿ ಕಾನೂನು ರೀತಿ ಮಾಡಬೇಕು ಅದು ಮಾಡಿ, ಏನು ನರೇಗಾ ಅಡಿಯಲ್ಲಿ ಬಡವರಿಗೆ ಕೂಲಿ ಕೊಟ್ಟು ಜೀವನ ಮಾಡೋಕ್ಕೆ ಸರ್ಕಾರ ಯೋಚನೆ ಮಾಡಿದೆ, ಅದರ ರೀತಿಯಲ್ಲಿ ಮಾಡೋಕ್ಕೆ ಏನಾಗುತ್ತೆ ಅದು ಅನುಕೂಲ ಮಾಡಿ ಸರಿಯಾದ ರೀತಿಯಲ್ಲಿ ಸರ್ಕಾರದ ಹಣ ವೇಸ್ಟ್ ಆಗುತ್ತೆ, ಸರಿಯಾದ ರೀತಿಯಲ್ಲಿ ಅವ್ರು ಸೇರಿದಂಗೆ ಮಾಡ್ತೀನಿ. ನಾನು ಪಿ ಡಿ ಒಗೆ ಬಂದು ಈ ಜಾಗದಲ್ಲಿ ಈ ಥರ ಅಗ್ದಿದ್ದಾರಲ್ಲ, ಯಾರು ಅಗ್ದಿದ್ದಾರೆ ಅಂದರೆ ನನಗೆ ಗೊತ್ತಿಲ್ಲ ಅಂದರೆ ಅವ್ರ ಮೇಲೆ ಏನು ಕ್ರಮ ಜರುಗಿಸ್ತೀನಿ ಅಂದರೆ ನೀವು ರೈಟಿಂಗಲ್ಲಿ ಕೊಡಿ, ಆಮೇಲೆ ನಾನು ನೋಡ್ತೀನಿ ಅಂತ ನನಗೆ ಹೇಳ್ತಾರೆ. ಅವ್ರ ಮೇಲೆ ಏನು ಕ್ರಮ ಜರುಗಿಸ್ತೀರಿ ಅಂತ ಮತ್ತೆ ನಾನು ರಿಪೀಟಾಗಿ ಹೇಳಿದ್ರೆ, ಸರ್ ನೀವು ರೈಟಿಂಗಲ್ಲಿ ಕೊಡಿ ಸೈನಾಗಿ, ಅದ್ರ ಮೇಲೆ ನಾನು ನೋಡ್ತೀನಿ. ಗ್ರಾಮ ಪಂಚಾಯತ್ ಜಾಗದಲ್ಲಿ ಬೇರೆಯವರು ಹೆಂಗೆ ಸರ್ ಆಗಿರ್ತಾರೆ ನಿಮ್ಗೆ ಗೊತ್ತಿಲ್ಲದೆ, ಇವಾಗ ನರೇಗಾ ಕೆಲಸ ಕೊಡಬೇಕಾಗಿರೋದು ನೀವು, ಯಾರು ಜಾಬ್ ಕಾರ್ಡ್ ಅವ್ರಿಗೆ ಹೇಳಿದ್ದೀರಾ ಅಂದರೆ ಯಾರಿಗೂ ಹೇಳಿಲ್ಲ, ನಾನು ಡಿಮ್ಯಾಂಡು ಇನ್ನೂ ಮಾಡಿಲ್ಲ, ಯಾರೋ ಮಾಡಿದಾರೆ ಅಂತ ಅನಾಮತ್ತಾಗಿ ಹಿಂಗೆ ಮಾತಾಡ್ತಾ ಇದ್ದಾರೆ. ಅವ್ರ ಮೇಲೆ ಪರಿಶೀಲನೆ ಮಾಡಬೇಕಂತ ಹಿಂದಿನ ಮುಂದಿನ ಹಿರಿಯ ಅಧಿಕಾರಿಗಳು ಅವ್ರನ್ನ ಪರಿಶೀಲನೆ ಮಾಡಬೇಕಂತ ತಮ್ಮೆಲ್ಲ ವಿನಂತಿ.